Hi friends, welcome back to my channel. So I am going to discuss the sentences using would. Would. So ಇದನ್ನು ನಾವು ವಿಲ್ನ ಪಾಸ್ಟ್ ಫಾರ್ಮ್ ಆಗಿ ಹುಡ್ಡನ್ನು ಯೂಸ್ ಮಾಡ್ತೀವಿ. ಸೊ ಇದರ ಸ್ಟ್ರಕ್ಚರ್ ಹೇಗಿದೆ ಅಂದರೆ subject plus would plus verb one plus object. So examples ನೋಡಿದರೆ ಗೊತ್ತಾಗುತ್ತೆ. ನಾನು ಅಲ್ಲಿಗೆ ಹೋಗುತ್ತಿದ್ದೆ ನೀವು ಹೇಳಿದ್ದರೆ. I would go there if you would tell. So ನೀವು ಹೇಳಿದರೆ ನಾನು ಹೋಗ್ತಿದ್ದೆ, ಅಂದರೆ ಹೋಗಿಲ್ಲ, ಹೋಗ್ತಿದ್ದೆ. ಸೊ ಇಲ್ಲಿ ವುಡ್ ಬಂದಾಗ ತಿದ್ದೆ, ತಿದ್ದನು, ತಿದ್ದಳು, ತಿದ್ದರು ಈ ರೀತಿಯಾದ ಸೆಂಟೆನ್ಸ್ಗಳು ಬರ್ತವೆ. ಸೊ ಇದನ್ನು ನೆಗೆಟಿವ್ ಫಾರ್ಮಲ್ಲಿ ನಾನು ಅಲ್ಲಿಗೆ ಹೋಗುತ್ತಿರಲಿಲ್ಲ ನೀವು ಹೇಳಿದ್ದರೆ ಅಂತ ಹೇಳುವಾಗ I would not go there if you would tell. I would not go there if you would tell. Next, ನಾನು ದುಡ್ಡು ಕೊಡುತ್ತಿದ್ದೆ. ಸೊ ನಾವೀಗ ಹೇಳ್ತಿರ್ತೀವಿ, ನೀನು ಏನಾದರೂ ಹೇಳಿದರೆ ನಾ ದುಡ್ಡು ಅವಳಿಗೆ ಕೊಡ್ತಿದ್ದೆ ಅಂತ ಹೇಳುವಾಗ I would pay. I would pay if you would tell. ನಾನು ದುಡ್ಡು ಕೊಡುತ್ತಿರಲಿಲ್ಲ. I would not pay. I would not pay. ಅವರು ಮಾತನಾಡುತ್ತಿದ್ದರು ನೀವು ಬಂದಿದ್ದರೆ. ಸೊ ಈ ರೀತಿ ಹೇಳುವಾಗ they would speak if you would come. They would speak if you would come. Next, ಅವರು ಮಾತನಾಡುತ್ತಿರಲಿಲ್ಲ ನೀವೇನಾದರೂ ಬಂದಿದ್ದರೆ ಅವ್ರು ಮಾತನಾಡುತ್ತಿರಲಿಲ್ಲ ಅಂತ ಈ ರೀತಿ ಹೇಳುವಾಗ they would not speak if you would come. They would not speak if you would come. ಅವಳು ಅರ್ಥ ಮಾಡಿಕೊಳ್ಳುತ್ತಿದ್ದಳು. She would understand. She would understand. ಅವಳು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. She would not understand. She would not understand. ಅವನು ಖರ್ಚು ಮಾಡುತ್ತಿದ್ದನು. ಈಗ ಅವನ ಹತ್ರ ಏನಾದರೂ ದುಡ್ಡು ಇದ್ದಿದ್ದರೆ ಅವನು ಖರ್ಚು ಮಾಡ್ತಿದ್ದ. ಸೊ ಹೀಗೆ ಹೇಳುವಾಗ he would spend. He would spend. ಅವನು ಖರ್ಚು ಮಾಡುತ್ತಿರಲಿಲ್ಲ. He would not spend. He would not spend. ಅವಳು ಹಾಡುತ್ತಿದ್ದಳು ನೀವು ಹಾಡಿದ್ದರೆ. She would sing if you would sing. She would sing if you would sing. ಅವಳು ಹಾಡುತ್ತಿರಲಿಲ್ಲ ನೀವು ಹಾಡದಿದ್ದರೆ ಅಂತ ಹೇಳುವಾಗ she would not sing if you would not sing. She would not sing if you would not sing. ನೀನು ತಿನ್ನುತ್ತಿದ್ದೆ ನಾನು ಬಂದಿದ್ದರೆ. You would eat if I would come. You would eat if I would come. ನೀನು ತಿನ್ನುತ್ತಿರಲಿಲ್ಲ ನಾನು ಬಂದಿದ್ದರೆ. ಹೀಗೆ ಹೇಳುವಾಗ you would not eat if I would come.
ನಾವು ಬೈಕ್ ಖರೀದಿಸುತ್ತಿದ್ದೆವು. We would buy a bike. We would buy a bike. ನಾವು ಬೈಕ್ ಖರೀದಿಸುತ್ತಿರಲಿಲ್ಲ. We would not buy a bike. We would not buy a bike. ನಾನು ಓದುತ್ತಿದ್ದೆ. I would read. I would read. ನಾನು ಓದುತ್ತಿರಲಿಲ್ಲ. I would not read. ಅವಳು ಇಂಗ್ಲೀಷ್ ಕಲಿಯುತ್ತಿದ್ದಳು. ಸೊ ನೀವೇನಾದರೂ ಸರಿಯಾಗಿ ಹೇಳಿದರೆ ಅವಳು ಇಂಗ್ಲೀಷ್ ಕಲಿತಿದ್ದಳು ಅಂತ ಹೇಳುವಾಗ she would learn English. She would learn English. ಅವಳು ಇಂಗ್ಲೀಷ್ ಕಲಿಯುತ್ತಿರಲಿಲ್ಲ. She would not learn English. She would not learn English. So ಈ ರೀತಿಯಾಗಿ ವುಡ್ಡನ್ನು ಯೂಸ್ ಮಾಡಿದರೆ, ಸೊ ಇನ್ನೊಂದು ರೀತಿಯಾಗಿ ಕೂಡ ವುಡ್ಡನ್ನು ಯೂಸ್ ಮಾಡ್ತೀವಿ. ಎಕ್ಸಾಂಪಲ್, ನಾನು ನಿನ್ನನ್ನು ನೋಡಲು ಬಯಸುತ್ತೇನೆ. I would like to see you. I would like to see you. So ಇಲ್ಲಿ ವಾಂಟ್ ಟೂನು ಕೂಡ ಯೂಸ್ ಮಾಡ್ಬೋದು. ಅಂದರೆ I want to see you. So meaning ಒಂದೇ ಬರುತ್ತೆ, ಆದರೆ ವುಡ್ಡನ್ನು ಯೂಸ್ ಮಾಡೋದ್ರ ಮೂಲಕ ನಾವು ಇಂಗ್ಲೀಷನ್ನು ಫಾರ್ಮಲ್ ಆಗಿ, ಪೊಲೈಟಾಗಿ ಮಾತಾಡ್ಬೋದು. ನೆಕ್ಸ್ಟ್, ನೀವು ನನ್ನನ್ನು ನೋಡಲು ಬಯಸುತ್ತೀರಾ ಅಂತ ಕೇಳುವಾಗ would you like to see me? Would you like to see me? So do you like to see me? So ಹಾಗೂ ಕೂಡ ಯೂಸ್ ಮಾಡ್ಬೋದು, ಆದರೆ ಡೂನ ಯೂಸ್ ಮಾಡೋದ್ರಿಂದ ಅದು ಕಾಮನ್ ಆಗಿರುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್, ನಾನು ಇನ್ನಷ್ಟು ತಿಳಿಯಲು ಬಯಸುತ್ತೇನೆ. I would like to know more. I would like to know more. ನೀವು ಇನ್ನಷ್ಟು ತಿಳಿಯಲು ಬಯಸುತ್ತೀರಾ ಅಂತ ಕೇಳುವಾಗ would you like to know more? Would you like to know more? ನನ್ನ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. I would like to share my experience with you. I would like to share my experience with you. ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲು ನೀವು ಬಯಸುತ್ತೀರಾ ಅಂತ ಕೇಳುವಾಗ would you like to share your experience with us? Would you like to share your experience with us? ನಾನು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತೇನೆ. I would like to meet you. I would like to meet you. ನೀವು ನಮ್ಮನ್ನು ಭೇಟಿಯಾಗಲು ಬಯಸುತ್ತೀರಾ? Would you like to meet us? Would you like to meet us? ನಾನು ಇಂಗ್ಲೀಷ್ ಮಾತನಾಡಲು ಬಯಸುತ್ತೇನೆ. I would like to speak English. I would like to speak English. ನೀವು ಇಂಗ್ಲೀಷ್ ಮಾತನಾಡಲು ಬಯಸುತ್ತೀರಾ? Would you like to speak English? Would you like to speak English? So ಏನಿಲ್ಲ, I want to ಬದಲಾಗಿ I would like ಟುನ use ಮಾಡ್ಬೋದು. Do you like to ಬದಲಾಗಿ would you like ಟುನ use ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಇನ್ನೂ subscribe ಆಗಿಲ್ಲ ನನ್ನ ಚಾನಲ್, ಸೊ ದಯವಿಟ್ಟು subscribe ಆಗಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.